ಮೂಲಭೂತ ಸೌಕರ್ಯಗಳಲ್ಲಿ ಅಭಿವೃದ್ಧಿ ಅಧಿಕಾರಿಗಳ ನಿರ್ಲಕ್ಷ್ಯ ಯಾಕೆ? ಚರಂಡಿ ವ್ಯವಸ್ಥೆ ಇಲ್ಲ, ಅಸ್ವಚ್ಛತೆಯ ವಾಸನೆಯಿಂದ ಸಾಂಕ್ರಾಮಿಕ ರೋಗಗಳಿಗೆ ಒಳಗಾಗುತ್ತಿರುವ ಗ್ರಾಮಸ್ಥರು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಒಳಚರಂಡಿ ಸ್ವಚ್ಛತೆ, ರಸ್ತೆ, ಕುಡಿಯುವ ನೀರು ಇನ್ನು ಮುಂತಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಗ್ರಾಮಸ್ಥರಿಗೆ ನೆರವಾಗುವಂತೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೂಲ ಕರ್ತವ್ಯ ಆಗಿರುತ್ತದೆ. ಆದರೆ ಗ್ರಾಮದ ಮೂಲಭೂತ ಸೌಕರ್ಯಗಳಲ್ಲಿ ಅಭಿವೃದ್ಧಿ ಅಧಿಕಾರಿಯ ನಿರ್ಲಕ್ಷ್ಯ ಯಾಕೆ ಎಂಬ ಪ್ರಶ್ನೆ ಗ್ರಾಮಸ್ಥರಿಗೆ ಕಾಡುತ್ತಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಲಗೂರಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿ. ಚನ್ನಯ್ಯ ಗಾರಿಪಲ್ಲಿ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಪರದಾಡುತ್ತಿದ್ದಾರೆ ಮತ್ತು ಸುಮಾರು ಎರಡು ವರ್ಷದಿಂದ ಒಳಚರಂಡಿ ವ್ಯವಸ್ಥೆ ಇಲ್ಲ. ಮಳೆ ಬಿದ್ದರೆ ಜಮೀನುಗಲ್ಲಿರುವ ನೀರು ಗ್ರಾಮದಲ್ಲಿರುವ ರಸ್ತೆಯಲ್ಲಿ ಹರಿಯುತ್ತದೆ. ಸ್ವಚ್ಛತೆಗೊಳಿಸುವಂತೆ ಅಧಿಕಾರಿಗಳ ಸುತ್ತ ಸುತ್ತಿತ್ತಿದರೂ ಅಧಿಕಾರಿಗಳು ಗಮನಹರಿಸುತ್ತಿಲ್ಲ ಯಾಕೆ? ಮಾಧ್ಯಮದ ಮುಂದೆ ಅಧಿಕಾರಿಗಳ ಬೇಜವಾಬ್ದಾರಿ ವಿರುದ್ಧ ಆಕ್ರೋಶಗೊಂಡರು. ಇದೇ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರು ಮಾತನಾಡಿ, ತಾಲೂಕಿನ ಶಾಸಕರು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಸ್ವಚ್ಛತೆ ಹಾಗೂ ನೀರಿನ ವ್ಯವಸ್ಥೆಯನ್ನು ಸರಿಪಡಿಸಲು ಹೇಳಿದರೂ ನಿರ್ಲಕ್ಷ್ಯ ಮಾಡುತ್ತಿರುವುದು ಯಾಕೆ ಎಂದು ಗ್ರಾಮಸ್ಥರು ಪ್ರಶ್ನಿಸಿದರು. ಮೂರು ತಲೆಮಾರು ಕಳೆದರೂ ಊರಿಗೆ ಹೆಸರಿನ ನಾಮಫಲಕ ಇಲ್ಲದೆ ಇರುವುದು ಗಮನಿಸಿದರೆ ಆಂಧ್ರ ಗಡಿನಾಡು ಗ್ರಾಮವಾಗಿರುವ ಎಂದು ಬೇಜವಾಬ್ದಾರಿ ತೋರಿಸುತ್ತಿದ್ದಾರಾ ಅಧಿಕಾರಿಗಳು? ಒಂದೇ ಗ್ರಾಮದಲ್ಲಿ ಎರಡು ಭಾಗ, ಗ್ರಾಮದ ಮಧ್ಯೆ ಭಾಗದಲ್ಲಿ ಮೋರಿಯನ್ನು ನಿರ್ಮಾಣ ಮಾಡಲಾಗಿದ್ದು ಕರ್ನಾಟಕ ಮತ್ತು ಆಂಧ್ರಗೆ ಸೇರಿದ ಗ್ರಾಮಗಳು ಇವಾಗಿವೆ. ಇದೇ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಮ್ಮ ಕರ್ನಾಟಕದಲ್ಲಿರುವ ಹೆಸರು ವಾಸಿಗಿರುವ ಶಾಲೆಗಳಲ್ಲಿ.
ನಮ್ಮ ಹೆಸರು ಹರ್ಷಿತಾ ಅಂತ. ನಮ್ಮೂರು ಚೆನ್ನೈಗಾರಪಲ್ಲಿ. ನಮ್ಮೂರಿಗೆ ಚರಂಡಿ ಇಲ್ಲ. ನಾವು ನಾವು ಮೂಲಭೂತ ಸೌಕರ್ಯಗಳು ಜಾಸ್ತಿ ಕಡಿಮೆ ಇದ್ದಾವೆ. ನಾವು ಮನೆಯಲ್ಲಿ ಊಟ ಮಾಡಬೇಕಂದ್ರೂ ಜಾಸ್ತಿ ತುಂಬ ಕಷ್ಟ, ಸ್ಮೆಲ್ ಬರ್ತಾ ಇರ್ತದೆ. ಮಳೆ ಬಂದಿತ್ತಂದರೆ ಇಲ್ಲಿ ಓಡಾಡಬೇಕು ಅಂದರೆ ಕೊಚ್ಚೆ. ಶಾಲಾ ಮಕ್ಕಳಿಗೆ ತುಂಬ ಕಷ್ಟ. ಮಕ್ಕಳನ್ನ ಬಿಡಬೇಕು ಅಂದರು ಮೇಲೆ ಹೊಲದಲ್ಲಿರೋ ನೀರೆಲ್ಲ ಬರ್ತವೆ, ಗಲೀಜು ನೀರು ಶಾಲೆ ಮುಂದೆ ಶ ತುಂಬ ಕೊಚ್ಚೆ ಆಗ್ತದೆ. ಮತ್ತು ನಮ್ಮೂರಿಗೆ ಸ್ವಲ್ಪ ನೀರಿನ ವ್ಯವಸ್ಥೆನೂ ಕಡಿಮೆ. ಈಗಿರೋ ಕ ಡೆಂಗ್ಯೂ, ಮಲೇರಿಯಾ ಕಾಯಿಲೆಗಳಲ್ಲಿ ನಮಗೆ ನೀರಿನ ಘಟಕ ಸಹ ಇಲ್ಲ, ಫಿಲ್ಟ್ರ್ ನೀರು ಅನ್ನೋದಿಲ್ಲ. ನಮ್ಮೂರಿಗೆ ನೇಮ್ ಬೋರ್ಡ್ ಅನ್ನೋದು ಇಲ್ಲ. ನಾ ಅಜ್ಜಿ ಮುತ್ತಜ್ಜಿ ಅವರೆಲ್ಲನೂ ಇದ್ದು ಹೋಗವ್ರೆ, ಆದರೆ ನೇಮ್ ಬೋರ್ಡೇ ಇಲ್ಲ. ನಮ್ಮೂರ ಹೆಸ್ರಿಗೆ ಏನೂ ಇದಿಲ್ಲ. ಚಿಕ್ಕ ಮಕ್ಕಳನ್ನ ಮನೆಯಲ್ಲಿ ಇಟ್ಕೋಬೇಕು, ತುಂಬ ಕಷ್ಟ ಆಗ್ತಾಯಿದೆ. ಅಂಗನವಾಡಿ ಇದ್ದಿದ್ದರೆ ಅಲ್ಲಿ ಕಳಿಸ್ತಾ ಇದ್ವಿ. ಇನ್ನು ಕಳಿಸ್ಬೇಕಂದ್ರೆ ಶಾಲೆ ದೊಡ್ಡ ಶಾಲೆಗೆ ಕಳಿಸ್ಬೇಕು. ಅಲ್ಲಿನೂ ಮಕ್ಕಳಿಗೆ ಡಿಸ್ಟರ್ಬ್ ಆಗ್ತದೆ, ಚಿಕ್ಕ ಮಕ್ಕಳನ್ನ ಅಳ್ತಾರೆ. ಅಂಗನವಾಡಿ ಇದ್ದಿದ್ದರೆ ಅಲ್ಲಿ ಕಳ್ಸೋದು ನಮ್ಗೆ ತುಂಬ ಸೌಕರ್ಯಗಳಾಗ್ತಾಯಿತ್ತು. ಆ ಸೌಕರ್ಯಗಳಿಲ್ಲ ನಮ್ಗೆ ಈ ಊರಾಗ.
ಮೂಲಭೂತ ಸೌಕರ್ಯಗಳ ಬಗ್ಗೆ ಏನಾದರೂ ನೀವು ಪಂಚಾಯತಿ ಗಮನಕ್ಕೆ
ಚರಂಡಿ ಇಲ್ಲ ಸರ್ ಮೊದಲು ಮನೆಗಳಲ್ಲಿ.
ಪಂಚಾಯತಿ ಗಮನಕ್ಕೆ ಏನಾದರೂ ತಂದಿದ್ದೀರಾ?
ತಂದಿದ್ದೀವಿ ಸರ್, ಆದರೆ ಅವ್ರು ಇಡ್ಸ್ಕೊತ ಇಲ್ಲ ಅವು.
ಅಧಿಕಾರಿಗಳು ಯಾರಾದರೂ ಭೇಟಿ ಆಗಿದ್ರಾ?
ಇಲ್ಲ ಸರ್.